ಇವತ್ತು ಕೋಲಾರ ಜಿಲ್ಲೆಯಲ್ಲಿ ಬೆಂಗಳೂರಿಗೆ ಹತ್ತಿರವಾಗಿ ಇರ್ತಕ್ಕಂಥ ಜಿಲ್ಲೆ. ಇವತ್ತು ಬೆಂಗಳೂರು ಮಹಾನಗರ ಪಾಲಿಕೆಯವರು ಇವತ್ತು ಗ್ರೇಟರ್ ಬೆಂಗಳೂರು ಬೆಂಗಳೂರು ಅಂತ ಹೇಳಿ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಅದರಿಂದ ಇವತ್ತು ಕೋಲಾರ ಜಿಲ್ಲೆಯಲ್ಲಿ ಇರ್ತಕ್ಕಂಥ ರೈತರಿಗೆ ಆರ್ಥಿಕವಾಗಿ ಹೊಡೆತ ಬೀಳುತ್ತೆ. ಯಾಕಂತಂದ್ರೆ ಇವತ್ತು ಕೈಗಾರಿಕೀಕರಣ ಮತ್ತು ನಗರೀಕರಣ ಆಗ್ತಾ ಇರೋದು ಭಾಗವಾಗಿ ಕೃಷಿಗೆ ಫಲವತ್ತಾಗಿರುವಂತ ಭೂಮಿ ಆ ಎರಡು ಭಾಗಕ್ಕೂ ಹೋಗ್ತದೆ. ಆವಾಗ ಇಲ್ಲಿ ಕೃಷಿ ನಡೆಸಲಿಕ್ಕಾಗಲ್ಲ, ಫಲವತ್ತಾದಂತ ಒಂದು ಆಹಾರ ಧಾನ್ಯಗಳನ್ನು ಉತ್ಪಾದನೆ ಮಾಡ್ಲಿಕ್ಕೆ ಆಗಲ್ಲ. ಆವಾಗ ಆಹಾರದ ಕೊರತೆ ಉಂಟಾಗುತ್ತೆ. ಹಾಗಾಗಿ ನಾವು ಇವತ್ತು ಹೇಳ್ತಾ ಇದ್ದೀವಿ, ಕರ್ನಾಟಕ ಪ್ರಾಂತ ರೈತ ಸಂಘದ ಕೋಲಾರ ಜಿಲ್ಲಾ ಸಮಿತಿ ಪರವಾಗಿ, ನೀವು ನಮ್ಮ ಜಿಲ್ಲೆಯಲ್ಲಿ ಕೈಗಾರಿಕೀಕರಣ ಮಾಡಬೇಕು ಅಂತಂದ್ರೆ ಅದು ಮಾಡೋದ್ರಿಂದ ನಿರುದ್ಯೋಗ ಯುವಕರಿಗೆ ಉದ್ಯೋಗ ಸಿಗುತ್ತೆ, ನಮ್ಗೆ ಆ- ಅದು ಆ, ಸ್ವಾಗತ ಇದೆ. ಆದ್ರೆ ಫಲವತ್ತಾಗಿರುವಂತ ಭೂಮಿಯನ್ನ ಬಿಟ್ಟು ಆ, ಯೋಗ್ಯವಾಗಿ ಇಲ್ಲದೆ ಇರುವಂತ ಭೂಮಿ ಎಲ್ಲಿದೆಯೋ ನಮ್ಮ ಜಿಲ್ಲೆಯಲ್ಲಿ ಅಂತ ಕಡೆ ನೀವು ಕೈಗಾರಿಕೆಗಳನ್ನ ಮಾಡಬೇಕು. ಎರಡನೇದು ಕೃಷಿ ಆಧಾರಿತ ಕೈಗಾರಿಕೆಗಳನ್ನ ಮಾಡಬೇಕು ಅಂತಕ್ಕಂಥದ್ದು. ಇನ್ನ ಮೂರನೇ ವಿಚಾರಕ್ಕೆ ಬಂದ್ರೆ ನಗರೀಕರಣ ಆಗುವಂತಹದ್ದು ಆಗ್ಲೇ ಆಗುತ್ತೆ ಆಟೋಮೆಟಿಕ್ ಆಗಿ. ಆದ್ರೆ ಎಲ್ಲೆಲ್ಲಿ ಸರ್ಕಾರದ ಜಮೀನಿದೆಯೋ ಅದನ್ನ ನೀವು ವಶಪಡಿಸಿಕೊಂಡು, ಇವತ್ತೇನು ಭೂಮಾಫಿಯಾ ಕೈಗೆ ಮರ್ಜಾಗಿದೆ ಅದು ಭೂಮಿ, ಆ ಭೂಮಿಯನ್ನ ತಗೊಂಡು ನಗರೀಕರಣಕ್ಕೆ ಒಳಪಡಿಸಬೇಕು ಅಂತಕ್ಕಂಥದ್ದು ನಮ್ಮ ಡಿಮ್ಯಾಂಡು. ಆಮೇಲೆ ಇವತ್ತು ಇಡೀ ರಾಜ್ಯದಲ್ಲಿ, ದೇಶದಲ್ಲಿ ಆತ್ಮಹತ್ಯೆಗಳು ಹೆಚ್ಚಾಗ್ತಾ ಇದ್ರು ಕೂಡ ಕೋಲಾರ ಜಿಲ್ಲೆಯ ನಮ್ಮ ರೈತರು ಆತ್ಮಹತ್ಯೆ ಹಾದಿಗೆ ಹೋಗ್ತಾ ಇಲ್ಲ. ಯಾಕಂತಂದ್ರೆ ಸ್ವಯಂ ಪ್ರೇರಿತವಾಗಿ ಕೃಷಿಯನ್ನ ಮಾಡೋದ್ರ ಮುಖಾಂತರ ಅವರ ಕಾಲ್ ಮೇಲೆ ಅವರು ನಿಂತ್ಕೊಳ್ಳುವಂತ ಶಕ್ತಿ ಅವರಿಗಿದೆ. ಆ ಹಿನ್ನೆಲೆಯಲ್ಲಿ ಸಾವಿರದ ಒಂಬೈನೂರ ಐವತ್ತರಿಂದ ಇಲ್ಲಿಯ ತನಕ ಕರ್ನಾಟಕ ಪ್ರಾಂತ ರೈತ ಸಂಘ ರೈತರ ಬೆನ್ನೆಲುಬಾಗಿ ಎಲ್ಲಾ ವಿಚಾರಗಳಲ್ಲೂ ಇವತ್ತೇನು ಆ ಭೂಮಿ ಆ ಆ, ಜೋಡಿ ಇನಾಮತಿ ರದ್ದತಿಯಿಂದ ಹಿಡಿದು ಉಳುವವನಿಗೆ ಭೂಮಿ ಕೊಡಬೇಕು ಅಂತಕ್ಕಂಥದ್ದ ಹಿಡಿದು, ಅದರ ಜೊತೆಗೆ ಬಂಜರು ಭೂಮಿಯನ್ನ ರೈತರಿಗೆ, ದಲಿತರಿಗೆ, ಬಡವರಿಗೆ ಕೊಡಬೇಕು ಅನ್ನೋದ್ರಿಂದ ಹಿಡಿದು, ಹಾಲಿನ ಸಮಸ್ಯೆ ಬಂದಂತ ರೇಟ್ಗಳು ಹಿಡಿದು, ಮಾವಿನಕಾಯಿ ರೇಟ್ ಸಮಸ್ಯೆ ಬಂದಂತ ಸಂದರ್ಭದಲ್ಲಿ ಹಿಡಿದು, ರೇಷ್ಮೆ ರೇಟ್ ಕುಸಿದಂತ ಸಂದರ್ಭದಲ್ಲಿ ಹಿಡಿದು ಇವತ್ತಿಗೂ ಕೂಡ ರೈತರ ಪರವಾಗಿ ಕರ್ನಾಟಕ ಪ್ರಾಂತ ರೈತ ಸಂಘ ಒಂದೇ ಹೋರಾಟಗಳನ್ನು ನಡೆಸ್ತಾ ಇರ್ತಕ್ಕಂಥದ್ದು. ಪರ್ಯಾಯ ಕಾರ್ಯಕ್ರಮಗಳನ್ನು ರೂಪಿಸಿ ರೈತರಿಗೆ ಕೊಡ್ತಾ ಇದ್ದೀವಿ. ಆ ಪರ್ಯಾಯ ದಾರಿಯಲ್ಲಿ ನಮ್ಮ ರೈತರು ನಡೀತಾರೆ. ಸರ್ಕಾರದ ಯಾವುದೇ ಮುಲಾಜುಗಳಿಗೆ ನಮ್ಮ ರೈತರು ಆ, ನಿ- ನಿರೀಕ್ಷೆಯನ್ನು ಇಟ್ಕೊಳ್ಳಲ್ಲ. ಹಾಗಾಗಿ ಸರ್ಕಾರ ಕೂಡ ವಿಶೇಷವಾಗಿ ನಾವು ಹೇಳ್ತಾ ಇದ್ದೀವಿ, ನಮ್ಮ ಕೃಷ್ಣಾ ಕಣಿವೆಯ ನೀರು ಏನು ನಮಗೆ ನಲವತ್ತೆಂಟು ಟಿ ಎಂ ಸಿ ನೀರು ಭಾಗ ಇದೆಯೋ ಆ ಭಾಗದ ನೀರನ್ನ ಕೋಲಾರ ಜಿಲ್ಲೆಗೆ ತಂದ್ರೆ ವರ್ಷದಲ್ಲಿ ಒಂದು ಸಲ ಸಂಪೂರ್ಣವಾಗಿ ನಮ್ಮ ಜಿಲ್ಲೆಯ ಆರು ತಾಲೂಕುಗಳ ಕೆರೆಗಳನ್ನ ತುಂಬಿಸಲಿಕ್ಕೆ ಸಾಧ್ಯ ಆಗ್ತದೆ. ನೀವೇನು ಕೊಡ್ಬೇಕಾಗಲ್ಲ, ನಮ್ಮ ರೈತರಿಗೆ ನೀರು ಕೊಡಿ, ನಮ್ಮ ರೈತರ ಹತ್ರ ಇರುವಂತ ಭೂಮಿಯನ್ನ ಅವರಿಗೆ ಬಿಟ್ಟು ಕೊಡಿ, ನೀವು ಕಿತ್ಕೋಬೇಡಿ ಅಂತ ಹೇಳಿ ಸರ್ಕಾರಕ್ಕೆ ಹೇಳ್ತಾ ಇದ್ದೀವಿ ಸರ್.
ಉತ್ತರ ಪ್ರದೇಶದಲ್ಲಿ ಬುಲ್ಡೋಸರ್.
ಕರ್ನಾಟಕ ಕೋಲಾರ ಜಿಲ್ಲೆಯಲ್ಲಿ ಜೆಸಿಬಿ ಅರಣ್ಯ ಇಲಾಖೆ ಜೆಸಿಬಿ ರಾಜಕಾರಣ ನಡೀತಾ ಇದೆ. ಇದ್ರ ಬಗ್ಗೆ ಏನು?
ಸರ್, ಜೆ ಸಿ ಬಿ ರಾಜಕಾರಣ ಹೇಗೆ ಯಾಕೆ ನಡೀತಾ ಇದೆ ಅಂತಂದ್ರೆ, ಇವತ್ತು ರೈತರು ಒಗ್ಗಟ್ಟಾಗ್ತಾ ಇದ್ದಾರೆ, ರೈತರಿಗೆ ತಿಳುವಳಿಕೆ ಇದೆ. ಹಾಗಾಗಿ ನಾವು ಮಾತ್ರ ಒಬ್ಬೊಬ್ಬರೇ ಹೋದ್ರೆ ರೈತರ ಹತ್ರ ನಮ್ಮ ಆಟ ನಡೆಯಲ್ಲ ಅಂತೇಳಿ ಅರಣ್ಯ ಇಲಾಖೆಯ ಗೂಂಡಾಗಲು ವಿಶೇಷವಾಗಿ ಇವತ್ತು ಆ ವಿದೇಶಿ ಬಂಡವಾಳ ಏನು ಇವತ್ತು ನಮ್ಮ ರಾಜ್ಯಕ್ಕೆ ಬಂದಿದೆ, ಇಲ್ಲಿ ಪ್ರಕೃತಿಯನ್ನ ಬೆಳೆಸಬೇಕು ಅಂತಕ್ಕಂಥ ವಿಚಾರದಲ್ಲಿ ಆ ಹಣವನ್ನ ದುರುಪಯೋಗ ಮಾಡ್ಕೊಳ್ಳಿಕ್ಕೆ ಅವರಿಗೆ ಎಲ್ಲೂ ಜಾಗ ಇಲ್ಲ ಕೋಲಾರ ಜಿಲ್ಲೆಯಲ್ಲಿ. ಹಾಗಾಗಿ ರೈತರ ಭೂಮಿಗೆ ಇಳಿದು ಅವರು ರೈತರನ್ನ ಒಕ್ಕಲೆಬ್ಬಿಸ್ತಾ ಇದ್ದಾರೆ. ಇದು ಸರಿಯಲ್ಲ. ನಮ್ಮ ರೈತರು ಇವತ್ತಲ್ಲ ನಾಳೆ ಒಂದು ಆಗ್ಲೇ ಆಗ್ತಾರೆ. ರೈತರು ನಿಮ್ಮನ್ನ ಎದುರು ತಿರುಗಿ ಓಡಿಸುವಂತ ಸನ್ನಿವೇಶ ಕೆಲವೇ ದಿನಗಳಲ್ಲಿ ಬರ್ತಾ ಇದೆ ಅಂತ ಹೇಳಿ ನಾನು ಹೇಳ್ತೀನಿ ಸರ್.
ಜಿಲ್ಲೆಯಲ್ಲಿ ಬಹುತೇಕ ಬೆಳೆಗಳು ನಷ್ಟದಲ್ಲಿದ್ದಾರೆ, ರೈತರು ನಷ್ಟದಲ್ಲಿದ್ದಾರೆ, ಬೆಳೆಗಳು ಹಾನಿ ಆಗ್ತಿದೆ. ಕೆಸಿ ವ್ಯಾಲಿ ನೀರಿನ ಒಂದು ಸರಬರಾಜು ಒಂದು ಒಂದು ಕಡೆ ಕೂಗು ಬರ್ತದೆ. ಈ ಕೆಸಿ ವ್ಯಾಲಿ ನೀರು ಸರಬರಾಜು ಮಾಡ್ತಾ ಇರೋದು ನಿಮ್ಗೆ ಸಂತೃಪ್ತವಾಗಿದೆ ಕರ್ನಾಟಕ ಪ್ರಾಂತ ರೈತ ಸಂಘಕ್ಕೆ?
ಸರ್, ಕರ್ನಾಟಕ ಪ್ರಾಂತ ರೈತ ಸಂಘ ಮೊದಲಿಂದ ಹೇಳ್ತಾ ಇದೆ, ಇವತ್ತು ಹೇಳ್ತಾ ಇದ್ದೀವಿ. ಈಗ ಬರ್ತಾ ಇರ್ತಕ್ಕಂಥ ಕೊಳಚೆ ನೀರು ಅದು ಯೋಗ್ಯವಾದಂತ ನೀರಲ್ಲ. ಹಾಗಾಗಿ ವಿಜ್ಞಾನಿಗಳ ಮುಖಾಂತರ ಸಂಶೋಧನೆ ಮಾಡಿ ಮೂರನೇ ಹಂತದ ಶುದ್ಧೀಕರಣವನ್ನ ಮುಗಿಸಿ ಆ ನಂತರ ಮತ್ತೆ ವಿಜ್ಞಾನಿಗಳಿಂದ ಪರಿಶೋಧನೆ ಮಾಡಿ ಅದು ಗುಣಮಟ್ಟ ಕರೆಕ್ಟ್ ಆಗಿದೆ, ಚೆನ್ನಾಗಿದೆ ಅಂತ ಹೇಳಿ ಗೊತ್ತಾದ ನಂತರ ನೀವು ಕೆರೆಗಳಿಗೆ ನೀರನ್ನ ತುಂಬಿಸ್ಬೇಕು ಅಂತೇಳಿ ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ವಿಶೇಷವಾಗಿ ನಾವು ಹೇಳ್ತೀವಿ ಸರ್. ಮಾಧ್ಯಮಗಳ ಮುಖಾಂತರ ಆ, ನಮ್ಮ ಮುಳಬಾಗಿಲು ತಾಲೂಕಿನ ರೈತ ಸಂಘದ ತಾಲೂಕು ಸಮ್ಮೇಳನದ ಪರವಾಗಿ ಮತ್ತೆ ಕೋಲಾರ ಕರ್ನಾಟಕ ಪ್ರಾಂತ ರೈತ ಸಂಘದ ಜಿಲ್ಲಾ ಸಮಿತಿ ಪರವಾಗಿ ಈಗಾಗಲೇ ಕರ್ನಾಟಕ ಪ್ರಾಂತ ರೈತ ಸಂಘದ ರಾಜ್ಯ ಸಮಿತಿ ಸದಸ್ಯರಾಗಿ, ಆ, ತುಮಕೂರು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾಗಿ ಕರ್ನಾಟಕ ಪ್ರಾಂತ ರೈತ ಸಂಘದಲ್ಲಿ ಹಲವು ವರ್ಷಗಳಿಂದ ಕೆಲಸ ಮಾಡ್ತಾ ಅವರು ನಿವೃತ್ತ ಶಿಕ್ಷಕರು ಕೂಡ ಆಗಿದ್ರು. ಆ ಅಜ್ಜಪ್ಪ ಅಂತೇಳಿ ಅವರು ಈಗ ತಾನೇ ನಮ್ಗೆ ಸುದ್ದಿ ಬಂದಿದೆ, ತೀರ್ಕೊಂಡಿದ್ದಾರೆ. ಅವರಿಗೆ ಆ, ಈ ಒಂದು ಸಮ್ಮೇಳನದ ಪರವಾಗಿ ಮತ್ತೆ ನಮ್ಮ ಕೋಲಾರ ಜಿಲ್ಲಾ ಸಮಿತಿ ಪರವಾಗಿ ಕ್ರಾಂತಿಕಾರಿ ಆ, ವಂದನೆಗಳನ್ನ ಹೇಳ್ತಾ ಅವರ ಕುಟುಂಬಕ್ಕೆ ಒಂದು ಶಾಂತಿಯನ್ನ ಕೊಡುವಂತ ಒಂದು ಇದು ಸಿಗಬೇಕು ಅಂತೇಳಿ ಆ, ಮನವಿ ಮಾಡ್ತಾ ಇದ್ದೆ ಸರ್.